ಹಲೋ, ನಮಸ್ಕಾರ.
ನಾನು ಅಭಿಜಿತ್ ಮಾತಾಡ್ತಿದ್ದೀನಿ, Karnataka TV ಪ್ರತಿನಿಧಿ.
ನಮಸ್ಕಾರ ಸರ್, ಹೇಳಿ.
ಈಗ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಅಂದ್ರೆ ಬಂಗಾರ ಸಿಗ್ತಾ ಇದೆ. ಅಂದ್ರೆ ಅಲ್ಲಿರುವಂತಹ ಸುಮಾರು 10,000 ಎಕರೆ ಕೂಡ ಪ್ರದೇಶದಲ್ಲಿ ಬಂಗಾರ ಇದೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಹರಿದಾಡ್ತಾ ಇರುವಂತದ್ದು. ನಿಜವಾಗಿ ಅಲ್ಲಿ ಏನಾಗ್ತಿದೆ ಅನ್ನುವಂಥದ್ದು, ಯಾವ ಜಾಗದಲ್ಲಿ ಸಿಕ್ಕಿದ್ಯಾ, ಸಿಗುತ್ತಾ ಇಲ್ವಾ, ಏನ್ ಹೇಳ್ತಾರೆ ಅಲ್ಲಿ ವರದಿ ಏನಿದೆ ಅನ್ನುವಂಥದ್ದು. ಒಂದಷ್ಟು ಸಾಮಾಜಿಕ ಹೋರಾಟಗಾರರು, ಪರಿಸರ ಪ್ರೇಮಿ ನೀವು, ಏನಾಗಿದೆ ತರೀಕೆರೆ ಜಾಗದಲ್ಲಿ ನಿಜವಾಗಿ ಬಂಗಾರ ನಿಕ್ಷೇಪಗಳು ಸಿಕ್ಕಿದ್ಯಾ ಅನ್ನುವಂಥದ್ದು?
ಇದು ನಾನು ಟಿವಿನಲ್ಲಿ ಒಂದು ಚಾನಲ್ ನೋಡಿದ್ದು ನೆನಪು, ಜೊತೆಗೆ ಪ್ರಜಾವಾಣಿ ಪತ್ರಿಕೆ ಮತ್ತು ಕೆಲವು ಪತ್ರಿಕೆಗಳಲ್ಲಿ ಟಿವಿ ಅಲ್ಲಿ ಬಂಗಾರದ ನಿಕ್ಷೇಪ ತರೀಕೆರೆ ತಾಲೂಕಿನಲ್ಲಿ, ಅಂದ್ರೆ ಅಲ್ಲಿ ಪಶ್ಚಿಮ ಘಟ್ಟ ಅಂದ್ರೆ ಗುಡ್ಡ ಶ್ರೇಣಿಯ ಇರ್ತಕ್ಕಂಥ ಜಾಗದಲ್ಲಿ ಸುಮಾರು 10,000 ಸಮಥಿಂಗ್, 10,000ಕ್ಕಿಂತ ಸ್ವಲ್ಪ ಜಾಸ್ತಿ ಜಾಗದಲ್ಲಿ ನಿಕ್ಷೇಪ ಸಿಗ್ತಾ ಉಂಟು.
ಓಕೆ.
ಅದು ನಾವು ಅದು ಏನು ಗಣಿ ಅವರು ಕೇಳ್ಕೊಂಡಿದ್ದಾರೆ, ಆ ಗಣಿ ಹೆಸರು ನನಗೆ ನೆನಪಿಲ್ಲ ಈಗ. ಆ ಗಣಿ ಮಾಲೀಕರು ಅವ್ರು ಕೇಳಿರೋ ಪ್ರಕಾರ ನಾವು ಇದುವರೆಗೆ ಎಲ್ಲೆಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದೀವಿ ಅಲ್ಲಿ ಎಲ್ಲಾ ಕಡೆನೂ ಸಕ್ಸಸ್ ಆಗಿದೆ, ಇಲ್ಲೂ ಸಕ್ಸಸ್ ಆಗುತ್ತೆ ಅಂತ.
ಹ್ಮ್
ಅದ್ರ ಮಟ್ಟಿಗೆ ನಮ್ಮ ಅಬ್ಜೆಕ್ಷನ್ ಏನಿಲ್ಲ.
ಹ್ಮ್ ಹ್ಮ್
ಅದರೊಳಗೆ ಇರುವಂತ ಜಾಗದಲ್ಲಿ ಸುಮಾರು ಅರ್ಧಕ್ಕಿಂತ ಜಾಸ್ತಿ ಜಾಗ ಅದು ಅರಣ್ಯ ಭೂಮಿ ಮತ್ತೆ ಜೊತೆಗೆ ಭದ್ರಾ ಅಭಯಾರಣ್ಯ ಮತ್ತೆ ಇದಕ್ಕೆಲ್ಲ ಸೇರುವಂತ ಜಾಗದ ಅದು ವ್ಯಾಪ್ತಿಗೆ ಬರುತ್ತದು.
ಹ್ಮ್
ಯಾಕಂದ್ರೆ ಅವ್ರು ಹೇಳಿರೋದು ಅದು ಇನ್ನು 4,000 ಚಿಲ್ಲರೆ ಎಕರೆ ಜಾಗ ಅದು ರೈತರಿಗೆ ಸಂಬಂಧಪಟ್ಟ ಭೂಮಿ ಅಂತ.
ಹ್ಮ್
ರೈತದ್ದು ಅಕಸ್ಮಾತ್ ಅವರಿಗೆ ಏನೋ ಇದು ಮಾಡೋದಕ್ಕೆ ಅದನ್ನೊಂದು ಅಭ್ಯಂತರ. ಆದ್ರೆ ಅರಣ್ಯ ಮತ್ತು ಅರಣ್ಯ ಪರಿಸರಕ್ಕೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಭೂಮಿನಲ್ಲಿ ಯಾವುದೇ ಗಣಿಗಾರಿಕೆ ಮಾಡೋದ್ರಿಂದ ಇವರಿಗೆ ಆಗುವ ಲಾಭಕ್ಕಿಂತ ನಷ್ಟ ಜಾಸ್ತಿ.
ಹ್ಮ್ ಹ್ಮ್
ಯಾಕಂದ್ರೆ ಬಂಗಾರ ದುಡ್ಡು ಕೊಟ್ರೆ ಸಿಗುತ್ತೆ, ನಾಳೆ ಪರಿಸರ ಮತ್ತು ಭೂಮಿ ಅದು ದುಡ್ಡು ಕೊಟ್ರೆ ಸಿಗದೇ ಇರುವಂತ ವಿಚಾರ.
ಹ್ಮ್
ಅದರಿಂದ ಇದಕ್ಕೆ ನಾವು ನಮ್ಮ ಜನಸಂಗ್ರಾಮ ಪರಿಷತ್ತಿನ ವತಿಯಿಂದ ನಾವು ನಮ್ಮವರು ಈಗಾಗಲೇ ಅದಕ್ಕಾಗಲೇ ಪತ್ರಿಕಾ ಹೇಳಿಕೆಗಳನ್ನ ಮತ್ತೆ ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ನಾವು ಅದನ್ನ ಸಂಪೂರ್ಣವಾಗಿ ಅದನ್ನ ಖಂಡಿಸ್ತೀವಿ. ಅರಣ್ಯ ಪರಿಸರ, ಅರಣ್ಯ ಅಂದ್ರೆ ಯಾವುದೇ ಅರಣ್ಯ ಇರ್ಬೋದು, ಅಭಯಾರಣ್ಯ ಆಗಿರ್ಬೋದು, ಅದು ಮೈನರ್ ಫಾರೆಸ್ಟ್ ಅಥವಾ ಅಕಸ್ಮಾತ್ ಡೀಮ್ಡ್ ಫಾರೆಸ್ಟ್ ಆದ್ರೂ ಸಮೇತ ಅದ್ರೊಳಗೆ ಗಣಿಗಾರಿಕೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು, ಅದನ್ನ ನಿಲ್ಲಿಸಬೇಕು ಅನ್ನುವಂಥದ್ದೇ ನಮ್ಮ ನಿಲುವು.
ಹ್ಮ್ ಓಕೆ, ಒಂದ್ ಕಡೆ ಬಂಗಾರದ ನಿಕ್ಷೇಪಗಳು ಹುಡುಕುವಂಥದ್ದು, ಈಗಾಗಲೇ ಏನೋ ಖಾಸಗಿ ಸಂಸ್ಥೆಗೆ ಅಲ್ಲಿ ಈಗಾಗಲೇ ಏನು ಸರ್ವೆ ಮಾಡುವಂಥದ್ದು ಅಥವಾ ಅಲ್ಲಿ ಪರೀಕ್ಷೆ ಮಾಡ್ಲಿಕ್ಕೆ ಒಂದ್ ರೀತಿಯಾಗಿ ಸರ್ಕಾರ ಈಗ ಮುಂದಾಗಿರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಈಗ ಅಲ್ಲಿರುವಂತ ನೀವು ಹೇಳಿದಾಗೆ ವನ್ಯಜೀವಿಗಳನ್ನು ಕೂಡ ಕಾಪಾಡಿಕೊಳ್ಳುವ ಹಾಗೆ ಹಾಗೆ ಅಲ್ಲಿ ಸ್ಥಳೀಯರಿಗೂ ಕೂಡ ಸಮಸ್ಯೆ ಆಗುವಂಥದ್ದು ಕೂಡ ಕೇಳಿ ಬರ್ತಾ ಇದೆ ಮಾಹಿತಿಗಳು. ಏನಿರ್ಬೋದು ಅಂತ?
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ವಿಚಾರಗಳು ನಾವು ಇದನ್ನ ನಾವು ಕೂಲಂಕುಷವಾಗಿ ನೋಡ್ತಾ ಹೋದ್ರೆ, ಯಾವಾಗ ಭೂಮಿಯನ್ನ ಯಾವುದೇ ವಿಚಾರಕ್ಕೆ ವರ್ಗಾವಣೆ ಮಾಡಿದಂತ ಕೆಲವೊಂದು ಹುನ್ನಾರಗಳು ಮತ್ತು ರಾಜಕೀಯ ಹಿತಾಸಕ್ತಿ, ಗಣಿ ಮಾಫಿಯಾ ಇಂಥದ್ರಲ್ಲಿ ನಾವು ನೋಡ್ಬೇಕಾಗತ್ತೆ. ಮೇಲ್ನೋಟಕ್ಕೆ ನಿಮಗೆ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ.
ಹ್ಮ್
ಬೆಂಗಳೂರಿನಲ್ಲಿ ನಿಮಗೆ ಗೊತ್ತಿದ್ದ ಹಾಗೆ ಇದಕ್ಕೆ ಚಿತ್ರನಟ ದಿವಂಗತ ಬಾಲಕೃಷ್ಣ ಅವರಿಗೆ ಒಂದು ಸ್ಟುಡಿಯೋ ಮಾಡ್ಲಿಕ್ಕೆ ಜಾಗವನ್ನ ಮಂಜೂರು ಮಾಡಿದ್ರು.
ಹ್ಮ್
ಸುಮಾರು 20 ಎಕರೆ, ನೋಡಿ ಹೇಳ್ತೀನಿ ಕೇಳಿ, 20 ಎಕರೆ ಜಾಗವನ್ನ ಅವರಿಗೆ ಮಂಜೂರು ಮಾಡಿದ್ರು.
ಹ್ಮ್ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದ ವಿಚಾರ. ಹ್ಮ್
ಅದರೊಳಗೆ ಸ್ಟುಡಿಯೋ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅದರಲ್ಲಿ ಯಾವುದೇ ಆ ತರದ ಸ್ಟುಡಿಯೋ ರಚನೆ ಮಾಡಿದ್ದು ಮಾಡಲಿಲ್ಲ.
ಹ್ಮ್
ಅದ್ರಲ್ಲಿ 10 ಎಕರೆನ ಈಗಾಗಲೇ ಮಾರ್ಕೊಂಡಿದ್ದಾರೆ, ಅನಧಿಕೃತವಾಗಿ 10 ಎಕರೆ ಜಾಗವನ್ನ ಮಾರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದಷ್ಟು ಅಲ್ಲದೆ ಅವರಷ್ಟೇ ಮೇಲ್ನೋಟ ಆಗಿರ್ತಕ್ಕಂಥ ದಿವಂಗತ ವಿಷ್ಣುವರ್ಧನ್ ಅವರ ಸಮಾಧಿ ಸಮೇತ ಅದರ ಮಧ್ಯದಲ್ಲಿತ್ತು.
ಹ್ಮ್
ಏನ್ 1 ಎಕರೆ ಜಾಗನೋ ಒಂದು ಅರ್ಧ ಎಕರೆ ಜಾಗನೋ ಅವ್ರಿಗೆ ಬಿಟ್ಕೊಡ್ಬೋದಿತ್ತು ಅವರು. ಅದು ಯಾಕಂದ್ರೆ ಎಲ್ಲರೂ ಜನರ ಭಾವನೆಗಳಿಗೆ ಸಂಬಂಧಪಟ್ಟ ವಿಚಾರ.
ಹ್ಮ್ ಹ್ಮ್
ಆದ್ರೆ ಅವರ ಕುಟುಂಬಸ್ಥರು ಇಲ್ಲಿ ಅವರ ಬಾಲಕೃಷ್ಣ ಅವರಿಗೆ ಇಚ್ಛಾಶಕ್ತಿ ಏನಿತ್ತು ಏನೋ ಗೊತ್ತಿಲ್ಲ, ಆದ್ರೆ ಅವರ ಕುಟುಂಬದವರಿಗೆ, ಅವರ ಮಕ್ಕಳಿಗೆ ಅಥವಾ ಅವರ ಕುಟುಂಬದವರಿಗೆ ಈಗ ಹಣ ಮತ್ತು ಆಸ್ತಿಯ ವಿಚಾರ ಮಾತ್ರ ಅಲ್ಲಿ ಬರುತ್ತೆ ಹೊರತು ಆ ಬಾಲಕೃಷ್ಣ ಅವರಿಗಿದ್ದಂತಹ ಇಚ್ಛಾಶಕ್ತಿ ಇವರಿಗೆ ಇಲ್ಲ ಅಂತ ನಮ್ಮ ಅನಿಸಿಕೆ.
ಹ್ಮ್. ಅಲ್ಲ, ಈ ತರೀಕೆರೆ ಭಾಗದಲ್ಲೂ ಕೂಡ ಇದೇ ರೀತಿ ಆಗತ್ತೆ ಅಂತ ಹೇಳ್ತಿದ್ರೆ ಬಂಗಾರದ ನಿಕ್ಷೇಪದ ವಿಚಾರದಲ್ಲೂ ಕೂಡ.
ಈಗ 100ಕ್ಕೆ 150%, ಇದು 100ಕ್ಕೆ 150%. ಏನ್ ಗಣಿಗಾರಿಕೆ ಅದು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಬೋರ್ವೆಲ್ಗಳನ್ನ ಕೊರೆದು ಮಣ್ಣು ತೆಗೆದು ಪರೀಕ್ಷೆ ಕಳಿಸಿ ಎಲ್ಲ ಮಾಡಿ ಮಾಡ್ತಾ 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 ಅದಕ್ಕೆ ಅದನ್ನ ಒಂದು 8-10 ವರ್ಷ ಹೀಗೆ ತಳ್ಳಿ ಕೊನೆಗೊಂದು ದಿವಸ ಇದನ್ನು ಅದೇ ತರ ಮಾಡುವಂತ ದೊಡ್ಡ ಹುನ್ನಾರ ಇದ್ರ ಹಿಂದ್ಗಡೆ ರಾಜಕೀಯ ಹುನ್ನಾರ ಇರಬಹುದು.
ಯಾಕಂದ್ರೆ ಈಗ 100ಕ್ಕೂ ಅಧಿಕ ಕೊಳವೆ ಬಾವಿಗಳನ್ನ ಈಗ ತೋಡ್ಲಿಕ್ಕೆ ಅಲ್ಲಿ ಈಗಾಗ್ಲೇ ಏನೋ ಖಾಸಗಿ ಸಂಸ್ಥೆನೂ ಕೂಡ ಅರಣ್ಯ ಪ್ರದೇಶದಲ್ಲೂ ಕೂಡ ಅದನ್ನ ಮಾಡ್ಲಿಕ್ಕೆ ಈಗ ಮುಂದಾಗಿರುವಂತದ್ದು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಅಲ್ಲಿ ಸ್ಥಳೀಯರಿಗೆ ಅಂತ.
ಇಲ್ಲ, ಅರಣ್ಯ ಪ್ರದೇಶದವರಿಗೆ ಕೊಳೆ ಬಾವಿ ತೆಗಿಲಿಕ್ಕೆ ಸಾಧ್ಯನೇ ಆಗಲ್ಲ ಬಿಡಿ.
ಹ್ಮ್
ಯಾಕಂದ್ರೆ ಅದಕ್ಕೆ ಈಗ ಹಸಿರು ಪೀಠಿಂದ ಪರ್ಮಿಷನ್ ಇಲ್ಲದೆ, ಯಾವುದೇ ಪರವಾನಗಿ ಇಲ್ಲದೆ ಯಾವುದೇ ಅರಣ್ಯ ಪ್ರದೇಶದಲ್ಲಿ ತೆಗಿಲಿಕ್ಕೆ ಬರಲ್ಲ. ಅಕಸ್ಮಾತ್ ಅರಣ್ಯ ಪ್ರದೇಶದೊಳಗೆ ನಾವು ಕೊಳಬಾವಿ ತೆಗೆದ್ರೆ ಗಣಿ ಮತ್ತು ಸರ್ಕಾರದಕ್ಕಿಂತನೂ ಜಾಸ್ತಿಯಾಗಿ ಅರಣ್ಯ ಇಲಾಖೆ ಆ ಪನಿಷ್ಮೆಂಟ್ ಅನುಭವಿಸ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಗಣಿ ಅವರ ಅರಣ್ಯ ಇಲಾಖೆ ಭೂಮಿಯನ್ನ ಕಾಪಾಡಿಕೊಳ್ಳುವಂತ ಹೊಣೆ ಸರ್ಕಾರಿ ಸಂಬಳ ತಗೊಳ್ಳುವಂತ ಇರ್ಬೋದು, ಅರಣ್ಯ ಮತ್ತು ಜೀವ ಪರಿಸರ ಇಲಾಖೆ ಇರ್ಬೋದು, ಅದು ಅರಣ್ಯ ಇಲಾಖೆ ಎಲ್ಲ ವ್ಯಾಪ್ತಿಗೂ ಬರುತ್ತೆ ಅವ್ರದ್ದು ಕಾರಣ.
ಹ್ಮ್.
ಅದ್ರೊಳಗೆ ಬೋರ್ವೆಲ್ ಎಲ್ಲಾದ್ರೂ ಹೊಡೆದ್ರು ಅಂತಾದ್ರೆ ಅದಕ್ಕೆ ಕಾರಣಕರ್ತರು ಇವ್ರಕ್ಕಿಂತ ಜಾಸ್ತಿ ಅರಣ್ಯ ಇಲಾಖೆಯವರು ಆಗ್ತಾರೆ.
ಭೂ ವಿಜ್ಞಾನ ಕೇಂದ್ರ. ಹ್ಮ್ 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 ಹ್ಮ್
ಆದ್ರಿಂದ ಯಾವುದೇ ಕಾರಣಕ್ಕಲ್ಲಿ ಬೋರ್ವೆಲ್ ಹೊಡಿಯೋಕೆ ಅದು ನೀವು ಹೇಳಿದಾಗೆ 100ಕ್ಕೆ ಹೆಚ್ಚು ಅಲ್ಲ, ಒಂದು ಎಕರೆಗೆ 15ರಿಂದ 20 ಕಡೆ ಹೊಡಿಬೇಕು ಅಂತ ಅವ್ರದ್ದು ಪ್ಲಾನ್ ಇರೋದು. ನಾನು ಓದಿದ ಒಂದು ಪ್ರಕಾರ ಒಂದು ಎಕರೆನೆಲ್ಲ 15-20 ಕಡೆ ಬೋರ್ವೆಲ್ ಕೊಡಿಬೇಕು ನಾವು.
ಹ್ಮ್. ಓಕೆ.
ಕೊರೆದಾಗ ಎಷ್ಟು ಅಡಿ ಆಳದಲ್ಲಿ ಬಂಗಾರದ ನಿಕ್ಷೇಪ ಸಿಗುತ್ತೆ ಅನ್ನೋದನ್ನ ಚೆಕ್ ಮಾಡಬೇಕು ಅಂತ ನಾನು ಕೇಳ್ಪಟ್ಟೆ ಅದನ್ನ.
ಹ್ಮ್. ಅಲ್ಲ, ಈಗ ಅರಣ್ಯ ಇಲಾಖೆಯ ಅನುಮತಿ ಪಡೆದು ನಾವು ಪಡೆದು ಮಾಡ್ಬೇಕು ಅನ್ನುವಂಥದ್ದು ಇದೆ.
ಆದ್ರೆ ಆ ಲೆಕ್ಕಾಚಾರ
ಇದು ಪರ್ಮಿಷನ್ ಸಿಕ್ಕಿದ್ರೆ ಹೇಗೆ ಅನ್ನುವಂಥದ್ದು ಅಂತ.
ಇಲ್ಲ, 100ಕ್ಕೆ 100% ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಕೊಡಲ್ಲ. ಜೀವ ಪರಿಸರ ವ್ಯಾಪ್ತಿನಲ್ಲಿ ಅಷ್ಟು ಸುಲಭವಾಗಿ ಯಾರಿಗೂ ಕೊಡೋದಿಲ್ಲ. ಯಾಕಂದ್ರೆ ಆ ತರದ ವಿಚಾರಗಳು ಆಗೋದಾಗಿದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ, ಈಗ ನೀವು ರಾಮನಗರದಲ್ಲಿ ಈಗ ನೋಡ್ತಿರ್ಬೋದು, ಅಥವಾ ಕೆಲವು ಕಡೆ ಟೌನ್ ಲಿಮಿಟ್ ನಲ್ಲಿ ಇರ್ತಕ್ಕಂಥ ಫಾರೆಸ್ಟ್ಗೆ ಇದುವರೆಗೆ ಪರ್ಮಿಷನ್ ತಗೊಳ್ಳಿಕ್ಕೆ ಸರ್ಕಾರದ ಕೈಲಿ ಆಗ್ತಾ ಇಲ್ಲ, ಸಾಧ್ಯ ಇಲ್ಲ ಅನ್ನೋದಕ್ಕೆ ಅಲ್ಲೂ ಸಮೇತ ಅರಣ್ಯವನ್ನು ಉಳಿಸಬೇಕು.
ಹ್ಮ್. ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಕೋಟ್ಯಾಂತರ ಜನ ವಾಸ ಮಾಡುವಂತ ಬೆಂಗಳೂರಿನಲ್ಲಿ ಇವತ್ತು ಪೊಲ್ಯೂಷನ್, ಇದು ವಾಯು ಮಾಲಿನ್ಯ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಅಲ್ಲಿ ಈಗ ಅಲ್ಲಿರುವ ಇದು ಜನರು ಉಸಿರಾಡ್ಲಿಕ್ಕೆ ನೆಕ್ಸ್ಟ್ ಈಗ ಮುಂಚೆ ಎಲ್ಲ ಹೇಗೆ STD ಬೂತ್ಗಳಿತ್ತು, ಆ ಟೈಪ್ ಆಕ್ಸಿಜನ್ ಪಂಪ್ ಮಾಡ್ಬೇಕಾದಂತ ವಿಚಾರ ಇದು ಇರ್ಬೋದು.
ಹ್ಮ್ ಹ್ಮ್.
ಯಾಕಂದ್ರೆ ನೋಡಿ, ಇಲ್ಲಿ ನನಗೆ ನೋಡ್ಪಟ್ಟೆ, ಇದು ತಿಳಿದ ಪ್ರಕಾರ ಚಿಕ್ಕಮಗಳೂರು ದಟ್ಟಾರಣ್ಯ ಭೂಮಿನಲ್ಲಿ ಚಿನ್ನ ಪತ್ತೆ 5600 ಎಕರೆ ಅಂತ.
ಓಕೆ.
5600 ಎಕರೆ ಅಂತ.
ಹಾ ಹಾ.
ಈಗ ಅದು
ಒಟ್ಟು ವಿಸ್ತೀರ್ಣದಲ್ಲಿ ನಿಕ್ಷೇಪ ಇರ್ಬೋದು ಅನ್ನುವಂಥದ್ದು ಬಂಗಾರದ್ದು.
5600 ಎಕರೆ ಅಂತ ಹೇಳುವಂತ ಪ್ರಸ್ತಾವನೆ ಇಟ್ಟಿದ್ದಾರೆ.
ಓಕೆ.
ಅದು ನೋಡಿ, ಅವ್ರು ಹೇಳಿರೋದು ತರೀಕೆರೆ ಒಟ್ಟು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ 10,100 ಎಕರೆ ಪ್ರದೇಶದಲ್ಲಿ ಚಿನ್ನವನ್ನು ಹುಡುಕಲು ಕೊಳವೆ ಬಾವಿಯನ್ನು ಕೊರೆಯಲು ಬಂಗಾಳ ಮೂಲದ ಕಂಪನಿಯೊಂದು ಸಲ್ಲಿಸಿರುವ ಮನವಿಯನ್ನು ರಾಜ್ಯ ಅರಣ್ಯ ಇಲಾಖೆ ಪರಿಗಣಿಸಲಿದ್ದು, ಇದರಲ್ಲಿ ಚಿರತೆಗಳು, ಕರಡಿ, ಆನೆ ಸೇರಿದಂತೆ ಇತರ ಪ್ರಾಣಿಗಳ ನೆಲೆಯಾಗಿರುವ 5600 ಎಕರೆ ಅರಣ್ಯ ಭೂಮಿ. ಅದರಲ್ಲಿ ನಾನು ಹೇಳಿದ್ರಲ್ಲಿ 5600 ಎಕರೆ ಅರಣ್ಯ ಭೂಮಿ.
ಓಕೆ.
10,000 ಚಿಲ್ಲರೆ ಎಕರೆ, 100 ಎಕರೆಯಲ್ಲಿ 5600 ಎಕರೆ, ಅರ್ಧಕ್ಕಿಂತ ಜಾಸ್ತಿ ಇದು ಫಾರೆಸ್ಟ್ ಲ್ಯಾಂಡ್. ಅಂದ್ರೆ ಏನು ಅಂದ್ರೆ ಅರ್ಥ ಅಂತ ಗೊತ್ತಿಲ್ಲ. ಬಂಗಾರ ಹುಡುಕ್ತಾ ಹುಡುಕ್ತಾ ಹೋದ್ರು, ಬಂಗಾರದಿಂದ ಹೋದವರು ಯಾರು ಉದ್ಧಾರ ಆಗಿಲ್ಲ, ನೆನ್ಪಿಟ್ಕೊಳ್ಳಿ. ಯಾವರೇ ಆಗ್ಲಿ, ಬಂಗಾರದಿಂದ ಹೋದವರು ಯಾರು ಉದ್ಧಾರ ಆಗಿಲ್ಲ.
ಅಲ್ಲ, ಒಂದ್ ವೇಳೆ ಏನಾದ್ರೂ ಬಂಗಾರ ಸಿಕ್ತು ಅನ್ನೋದಾದ್ರೆ, ಈಗ ಕಾಫಿ ನಾಡು ಅಂತ ಹೇಳಿ ಹೆಸರುವಾಸಿಯಾಗಿರುವಂತ ಚಿಕ್ಕಮಗಳೂರು ನೆಕ್ಸ್ಟ್ ಬಂಗಾರದ ನಾಡು ಆಗುತ್ತಾ ಅಂತ?
ಗಣಿ ಮತ್ತು ಭೂಗರ್ಭ ಇಲಾಖೆಯವರು ಹೌದು, ಅದು ಬಂಗಾರದ ನಾಡಾಗಲ್ಲ. ಬಂಗಾರದ ನಾಡಂತೂ ಗ್ಯಾರಂಟಿ ಆಗಲ್ಲ. ಬಂಗಾರದ ನಾಡು ಆಗ್ಬೇಕಾಗಿದ್ರೆ ಕೋಲಾರ ಇವತ್ತು ಬಂಗಾರದ ನಾಡಾಗಬೇಕಿತ್ತು.
ಹಾ ಹಾ.
ಕೋಲಾರದವ್ರ ಪರಿಸ್ಥಿತಿ ಸೈನೈಡ್ ನಾಡಾಗಿದೆ ಅದು. ನೋಡಿರ್ಬೇಕು ನೀವು. ಬಂಗಾರ ತೆಗಿಯಕ್ಕೆ ಹೋದ ಜಾಗದಲ್ಲಿ ಇವತ್ತು ಸೈನೈಡ್ ಗುಡ್ಡಗಳು ಬೆಳ್ಕೊಂಡಿದ್ದಾವೆ.
ಹಾ. ಹ್ಮ್ ಹ್ಮ್ ಹ್ಮ್.
ಸೈನೈಡ್ ಗುಡ್ಡ ಬೆಳ್ಕೊಂಡಿದ್ದೇವೆ. ಅಲ್ಲಿ ಹುಟ್ಟುವಂತ ಮಕ್ಕಳಿಗೆ ಅಂಗನ್ಯೂನತೆ ಇವೆಲ್ಲ ಬಂದ್ಬಿಟ್ಟು ಇವತ್ತು ಅಲ್ಲಿ ಸೈನೈಡ್ ಕಾಡ ಗುಡ್ಡ ಬೆಳೆದಿದೆ ಅಲ್ಲಿ.
ಚಿಕ್ಕಮಗಳೂರನ್ನ ನೀವು ಹಾಗಾದ್ರೆ ಬಂಗಾರ ನಾಡು ಆಗ್ಲಿಕ್ಕೆ ಬಿಡಲ್ಲ.
ಬಂಗಾರದ ನಾಡು ಹಾಕ್ಲಿಕ್ಕೆ ಬಿಡಲ್ಲ ಅಂತಲ್ಲ, ಚಿಕ್ಕಮಗಳೂರಿನಲ್ಲಿ ಫಸ್ಟ್ ನಮ್ ಚಿಕ್ಕಮಗಳೂರಾಗಿ ಉಳಿಬೇಕು. ನಾವು ಫಸ್ಟು ನಾವು ಉಳಿದ್ರೆ ತಾನೇ ಬಾಕಿದ್ದು ಬಂಗಾರ ಉಳಿಯೋದು, ಯಾರು ಉಳಿಯೋದು?
ಹ್ಮ್
ಜೀವಿಗಳೇ ಉಳಿದೆ ಹೋದ್ರೆ ಆ ಬಂಗಾರ ತಗೊಂಡು ಏನ್ ಮಾಡ್ತೀರಾ?
ಹ್ಮ್ ಹ್ಮ್.
ಬಂಗಾರ ತಿನ್ಲಿಕ್ಕೆ ಬರಲ್ಲ. ತಿನ್ಲಿಕ್ಕೆ ಬೇಕಾಗಿರೋದು ಫುಡ್ ಗ್ರೈನ್ಸ್, ಆಹಾರ.
ಎಸ್.
ಉಸಿರಾಡ್ಲಿಕ್ಕೆ ಬೇಕಾಗಿದ್ದು ಪರಿಸರದಲ್ಲಿ ಸಿಗ್ತಕ್ಕಂಥ ಗಾಳಿ.
ಎಸ್. ಈಗ ಚಿಕ್ಕಮಗಳೂರಲ್ಲಿ ಪಶ್ಚಿಮ ಘಟ್ಟಗಳನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಒಂದಷ್ಟು ಹೋರಾಟಗಳನ್ನ ಮಾಡಿದಂತವ್ರು ವಾಸುಕೋಟೆನವರು ಧ್ವನಿ ಎತ್ತಿದ್ರಿ.
ಆ ಪರಿಸರ
ಈ ಸಂದರ್ಭದಲ್ಲಿ ಹೇಗೆ ಇದನ್ನ ವಿರೋಧ ಮಾಡುವಂತದ್ದು ಹೇಗೆ?
ಹೌದು ಸರ್, ಈ ವಿಚಾರದಲ್ಲಿ ನಾವು
ಯಾರಿಗಾದ್ರೂ ಸರ್ಕಾರದ ಲೆವೆಲ್ ಅಲ್ಲಿ ಯಾರಿಗಾದ್ರೂ ನೀವು ಪತ್ರವನ್ನ ಬರ್ದಿದ್ದೀರಾ ಹೆಂಗೆ ಏನು ಅಂತ?
ಅಲ್ಲಲ್ಲ ಸರ್, ಇದು ಪ್ರೆಸೆಂಟ್ ಈಗ ಮೊನ್ನೆ ಮೊನ್ನೆ ಬಂದಿರೋದು. ನಾವೀಗ ಮುಂದಿನ ವಾರದಲ್ಲಿ ನಾವು ಬೆಂಗಳೂರಿನಲ್ಲಿ ಮೀಟಿಂಗ್ ಸೇರುವವರಿದ್ದೇವೆ ಜನಸಂಗ್ರಾಮ ಪರಿಷತ್ನಲ್ಲಿ. ಇವತ್ತೇ ದೂರವಾಣಿ ಮೂಲಕ ಕೆಲವು ಸಲ ಮಾತಾಡಿದ್ದೇನೆ.
ಓಕೆ.
ನಾನು ಹೇಳ್ತಿರೋದು ಈ ವಿಚಾರದಲ್ಲಿ ನನಗೆ ಒಂದು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ನಿಮಗೆ ನಾನು ನಿಮಗೆ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಂದನೆಗಳ ಅದ್ರ ಜೊತೆಗೆ ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you. ಹ್ಮ್
ಯಾಕಂದ್ರೆ ಈ ವಿಚಾರವನ್ನು ಎತ್ತಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಹ್ಮ್ ಹ್ಮ್
ಮೊದಲನೇದಾಗಿ ನಾನು ಹೇಳ್ತಿರೋದು ಈ ಬಂಗಾರದ ನಾಡು ಬಂಗಾರ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಇವತ್ತು ನೋಡಿ ಸೌದಿ ಅರೇಬಿಯಾದಲ್ಲೆಲ್ಲ ಬಂಗಾರದ ಇದ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಕುಡ್ಲಿಕ್ಕೆ ನೀರ್ ತಗೊಂಡೋಗ್ಬೇಕಂದ್ರೆ ಇಂಡಿಯಾದಿಂದನೋ ಬೇರೆ ಎಲ್ಲಿಂದನೋ ತಗೊಂಡೋಗ್ಬೇಕು ಅವರು.
ಹ್ಮ್
ಊಟ ಮಾಡೋಕೆ ಅವ್ರು ಅಲ್ಲಿ ಆ ಊರಿನಲ್ಲಿ ಅವ್ರಿಗೆ ತಿನ್ಲಿಕ್ಕೆ ಒಂದು ಫುಡ್ ಗ್ರೈನ್ಸ್ ಅವ್ರ ಹತ್ರ ಬೆಳಿಲಿಕ್ಕೆ ತೈಲಿಕ್ಕೆ ಶಕ್ತಿ ಇಲ್ಲ. ಬಂಗಾರ ಇಟ್ಕೊಂಡು ಏನ್ ಮಾಡ್ತೀರಾ?
ಹ್ಮ್
ನಮ್ಮ ಜೇಬಿನಲ್ಲಿ ಕೋಟಿ ರೂಪಾಯಿ ದುಡ್ಡಿದ್ದು, ನನಗೆ ಕ್ಯಾನ್ಸರ್ ಬಂದು ಅಥವಾ ಏನೋ ಬಂದು ಮೂಲೆ ಬಿದ್ದಾಗ ಕೋಟಿ ರೂಪಾಯಿ ದುಡ್ಡಿದೆ, ಬಂಗಾರ ಇದೆ, 10 ಕೆಜಿ ಬಂಗಾರ ಮೊನ್ನೆ ನೋಡಿರ್ಬೇಕು. ಇತ್ತೀಚೆ ನಾನು ನೋಡಿದೆ ಒಂದು ತಿರುಪತಿ ತಿರುಪತಿ ಹುಂಡಿಗೆ 121 ಕೆಜಿ ಬಂಗಾರ ಒಬ್ಬ ಯಾರೋ ಹಾಕಿದ್ದಾರೆ ಹುಂಡಿಗೆ. ಯೋಚನೆ ಮಾಡಿ ದುಡ್ಡು ದುಡ್ಡಾಗಿರ್ಬೋದಾ? ತರ ಅದೇ ಕೇಳಿದ್ದು, ಒಂದು ಹಂತದವರೆಗೆ ಮನುಷ್ಯ ಸಂಪಾದನೆ ಮಾಡಿ ಹೊರಡ್ತಾನೆ ದುರಾಸೆಯಿಂದ. ಸಂಪಾದನೆ ಮಾಡಿ ಕೊನೆ ಅಂತ್ಯ ಬಂದಾಗ ಅವನಿಗೆ ಗೊತ್ತಾಗುತ್ತೆ ನನಗೆ ಇದು ಯಾವುದು ಅಲ್ಲ ಬೇಕಾಗಿರೋದು, ನೆಮ್ಮದಿ ಬೇಕು ಅಂತ. ನೆಮ್ಮದಿ ಬೇಕಾದಾಗ ಮಾಡಿರೋ ತಪ್ಪುಗಳೇ ಅದನ್ನ ಪೂರ ದೇವ್ರ ತಲೆ ಮೇಲೆ ಹಾಕಿ ದೇವ್ರ ಹುಂಡಿಗೆ ಹಾಕ್ಬಿಟ್ಟು ನಾನು ಪಾಪ ತೊಳ್ಕೊಂಡೆ ಅಂತ ತಿಳ್ಕೊಳ್ತಾನೆ. ತೊಳ್ಕೊಳ್ಳೋದಲ್ಲ, ಇನ್ನೊಂದ್ ಸ್ವಲ್ಪ ಪಾಪ ಜಾಸ್ತಿ ಮಾಡ್ಕೊಂತಾನೆ.
ಏನ್ ಹೇಳ್ತೀರಿ ವಾಸುಕೋಟೆನವರು, ಅರಣ್ಯ ಇಲಾಖೆಯವರಿಗೆ, ಅಧಿಕಾರಿಗಳಿಗೆ ಏನ್ ಹೇಳ್ತೀರಿ ನೀವು?
ನಾನು ಅರಣ್ಯ ಇಲಾಖೆಯವರಿಗೆ ಹೇಳ್ತಿರೋದು, ಯಾವುದೇ ಕಾರಣಕ್ಕೂ ಅರಣ್ಯ ಮತ್ತು ಅರಣ್ಯ ಜೀವ ಪರಿಸರ ಈ ವ್ಯಾಪ್ತಿಯೊಳಗೆ ಗಣಿಗಾರಿಕೆ ಮಾಡ್ಲಿಕ್ಕೆ ಚಿನ್ನ ಇರ್ಬೋದು, ತಾಮ್ರ ಇರ್ಬೋದು, ಬೆಳ್ಳಿ ಇರ್ಬೋದು, ಎನಿವನ್ ಅರಣ್ಯ ಭೂಮಿಯನ್ನು ಉಳಿಸ್ಬೇಕು. ಉಳಿಸದೇ ಇದ್ರೆ ಮುಂದೆ ಏನಾಗುತ್ತೆ ಗೊತ್ತಾ? ಇವತ್ತು ನರಸಿಂಹರಾಜಪುರ, ಕೊಪ್ಪ, ಶೃಂಗೇರಿ, ಆಲ್ದೂರು, ಮೂಡಿಗೆರೆ ಕಡೆನಲ್ಲಿ ಕಾಡಾನೆಗಳು ಟೌನ್ನ ಪರಿಸರಕ್ಕೆ ಬರ್ತಿದಾವೆ. ಇವ್ರು ಹೀಗೆ ಮಾಡಿ ಇವ್ರು ಗಣಿಗಾರಿಕೆಗೆಲ್ಲ ಕೊಟ್ರೆ ಆ ಕಾಡು ಪ್ರಾಣಿಗಳು ಎಲ್ಲರ ಮನೆ ಒಳಗೆ ಬರೋ ಪ್ರಾರಂಭ ಆಗತ್ತೆ. ಯಾಕೆ ಹೇಳಿ, ಪ್ರಾಣಿಗಳು ವಾಸವಾಗಿರ್ತಕ್ಕಂಥ ಜಾಗಕ್ಕೆ ನಾವು ನುಗ್ಗಿದ್ರೆ, ಮನುಷ್ಯರು ನುಗ್ಗಿದ್ರೆ, ಅಥವಾ ಅಲ್ಲಿ ಅವುಗಳ ಜೀವನಕ್ಕೆ ತೊಂದರೆಯನ್ನು ಉಂಟು ಮಾಡಿದ್ರೆ ಅವು ತಮ್ಮ ರಕ್ಷಣೆಗೆ ಎಲ್ಲಿ ಬೇಕಾದ್ರೆ ನುಗ್ಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ಈಗಿನ ಸರ್ಕಾರನ ದೂರದಲ್ಲ, ಫಸ್ಟ್ ನಾವು ಪ್ರಜೆಗಳು ಇಂಥ ವಿಚಾರವನ್ನ ಪ್ರತಿಯೊಬ್ಬರು ಖಂಡಿಸಬೇಕು ಅಂತ ನನ್ನ ನಿಲುವು.
ಓಕೆ, ಕೊನೆಯದ ಸರ್ಕಾರಕ್ಕೆ ಏನ್ ಕಿವಿ ಮಾತು ಹೇಳ್ತೀರಿ?
ದಯವಿಟ್ಟು ಇಂಥ ಒಂದು ಅವಾಂಛಿತವಾಗಿರ್ತಕ್ಕಂಥ ಯಾವುದೇ ಒಂದು ಅದು ಈಗ ಬಂಗಾರ ಸಿಗುತ್ತೆ ಅಂತ ಹೇಳ್ಬಿಟ್ಟು, ನಾನು ಸಣ್ಣ ಹುಡುಗ 5 ವರ್ಷ ಪ್ರಾಯ ಇರ್ಬೇಕಾದ್ರೆ ರೋಡ್ ನಲ್ಲಿ ಸರ್ವೆ ಮಾಡಿ ಆ ಕಾಲದಲ್ಲಿ ಬಿದ್ರುಗೂಟ ಹೊಡೆದು ಪೈಂಟ್ ಹೊಡೆದು ಹೋಗಿದ್ದನ್ನ ನಾನು ನೋಡಿದ್ದೆ ಒಂದ್ ಕಾಲದಲ್ಲಿ, ಸಣ್ಣ ಹುಡುಗ ಇರ್ಬೇಕಾದ್ರೆ.
ಓಕೆ,
ಈ ತರ ಮಾಡ್ತಾನೆ ಅಂತ ಬಿಟ್ಟು ಇವೆಲ್ಲ ಗಣಿ ಮಾಫಿಯಾಗಳು ಆಗಿರುತ್ತೆ. ಇದೇ ತರ ಸರ್, ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ತಪ್ಪತ್ತು ಗುಡ್ಡ ಅಂತ ರಾಯಚೂರು ಹತ್ರ ತಪ್ಪತ್ತು ಗುಡ್ಡ ಇದೆಯಲ್ಲ, ಅಲ್ಲಿ ಕರಡಿ ಆವಾಸಸ್ಥಾನ ಆಗಿರ್ತಕ್ಕಂಥ ಜಾಗದಲ್ಲಿ ಇದೇ ತರ ಆದಾಗ ಅಲ್ಲೇ ಹೋರಾಟಕ್ಕೂ ನಾನು ಹೋಗಿದ್ದೆ. ಅಲ್ಲಿ ಗಣಿಗಾರಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಂದು ಚಿನ್ನ ಸಿಗುತ್ತೆ ಸಿಗುತ್ತೆ ಅಂತ ಗಣಿಗಾರಿಕೆ ಮಾಡ್ಬೇಕು ಅಂತ ಬಂದಾಗ ಅಲ್ಲೊಂದು ಹೋರಾಟ ಮಾಡಿದಾಗ 2 ದಿವಸ ಚಳುವಳಿಯಲ್ಲೂ ನಾನು ಭಾಗಿಯಾಗಿದ್ದೆ. ಅದರ ನೇತೃತ್ವವನ್ನ SR Hiremath sir ಮತ್ತು ರಾಘವೇಂದ್ರ ಕುಸ್ತಿಗಿ ಮತ್ತೆ ನಮ್ಮ ಎಲ್ಲ ನಮ್ಮ ಯೂನಿಟ್ನವರು ದೊಡ್ಡ ದೊಡ್ಡ ನಾಯಕರುಗಳು ಸೇರ್ಕೊಂಡು ಮಾಡಿದ್ದಾರೆ, ರೈತ ಸಂಘದವರು ಸೇರ್ಕೊಂಡು. ಇವತ್ತಿಗೂ ತಪ್ಪತ್ತು ಗುಡ್ಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಆ ಹೋರಾಟದಿಂದ. ಆದ್ರಿಂದ ದಯವಿಟ್ಟು ಇಂಥ ವಿಚಾರದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಜನರ ಜೊತೆಗೆ ಮಾಧ್ಯಮದವರು ಸಹಕಾರ ಕೊಡಬೇಕು ಈ ವಿಚಾರದಲ್ಲಿ. ಅಲ್ಲಿ ಗಣಿಗಾರಿಕೆಗೆ ಯಾವುದೇ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮ್ಮ ಮೂಲಕ ಜನರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು ವಾಸುಕೋಟೆನವರೇ, Karnataka TV ಮಾತನಾಡಿದ್ದಕ್ಕೆ. Thank you.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.